ಹಾಗಾದ್ರೆ ಮಂಜುನಾಥ್ ಯಾರು, ಅವರಿಗೂ ಈ ಪ್ರಕರಣಕ್ಕೂ ಯಾವ ರೀತಿಯ ಸಂಬಂಧ, ಯಾಕೆ ಈ ರೀತಿಯ ಆರೋಪ ಬಂದಿದೆ ಅಂತ ನಾವು ಸ್ವಲ್ಪ ಡಿಟೇಲ್ ಆಗಿ ನೋಡ್ತಾ ಹೋಗೋದಾದ್ರೆ, ಅಕ್ರಮಕ್ಕೆ ಪ್ಲಾನ್ ಮಾಡಿದ್ದೆ ಇದೇ ಎಂಜಿನಿಯರ್ ಮಂಜುನಾಥ್. ಕಾಶಿನಾಥ್ ಮೂಲಕ ಎಂಜಿನಿಯರ್ ಮಂಜುನಾಥ್ ಪರಿಚಯ ಆಗುತ್ತೆ. ಕಾಶಿನಾಥ್ ಜ್ಞಾನಜ್ಯೋತಿ ಇಂಗ್ಲಿಷ್ ಸ್ಕೂಲ್ನ ಮುಖ್ಯೋಪಾಧ್ಯಾಯರು. ದಿವ್ಯಾ ಹಾಗರಗಿಯನ್ನ ಭೇಟಿ ಮಾಡಿದ್ದು ಇದೇ ಎಂಜಿನಿಯರ್ ಮಂಜುನಾಥ್ ಮೇಳಕುಂದಿ. ಪರೀಕ್ಷಾ ಕೇಂದ್ರಗಳಲ್ಲಿ ಅಭ್ಯರ್ಥಿಗಳನ್ನ ಫಿಕ್ಸ್ ಮಾಡುವ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತಾರೆ ಇವರಿಬ್ರು. ಪರೀಕ್ಷಾ ಕೇಂದ್ರದ ಎಲ್ಲಾ ಅಭ್ಯರ್ಥಿಗಳನ್ನೂ ಕೂಡ ಈ ಮಂಜುನಾಥ್ ಭೇಟಿಯಾಗಿದ್ರು ಅನ್ನುವ ಆರೋಪ ಇದೆ. ಜೊತೆಗೆ ಅಲ್ಲಿನ ಮುಖ್ಯೋಪಾಧ್ಯಾಯರಾಗಿರುವಂತಹ ಕಾಶಿನಾಥ್ ಜೊತೆ ಸೇರ್ಕೊಂಡು ಡೀಲ್ ಅನ್ನ ಕುದುರಿಸ್ತಾ ಇದ್ನಂತೆ ಇದೇ ಮಂಜುನಾಥ್. ಮಂಜುನಾಥ್ ಗ್ಯಾಂಗ್ ನಿಂದ ದಿವ್ಯಾ ಹಾಗರಗಿಗೆ ದೊಡ್ಡ ಮೊತ್ತದ ಹಣ ಬಂದಿದೆ ಅನ್ನುವಂತ ಆರೋಪ ಇದೆ. ಈ ಬಗ್ಗೆ ಸಿಐಡಿ ಮುಂದೆ ತಪ್ಪೊಪ್ಪಿಕೊಂಡಿದ್ದಾರೆ Divya Hagargi.
ಪ್ರಕರಣದ ಬಗ್ಗೆ ಏನಂತ ಪ್ರ ಇಲ್ಲ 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 ಇಲ್ಲಿ ಕ್ಯಾಮ್ರಾ ಕೊಡು, ಕ್ಯಾಮ್ರಾ ಕೊಡು.
Slow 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 slow.
ಬಂದ್ ಮಾಡ.
Sir,
ಸಣ್ಣ ಸರ್.
the
ಪ್ರಕರಣದ ಬಗ್ಗೆ ಏನಂತ ಪ್ರ ಇಲ್ಲ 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 ಇಲ್ಲಿ camera ಕೊಡು.
Slow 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 slow.
Target ಎರಡು ಸಾವಿರದ ಇಪ್ಪತ್ತ ಮೂರು. ಈಗ ಬಿಜೆಪಿಗೆ ಬಿ ಎಲ್ ಸಂತೋಷ್ ಅವರು ಹೇಳಿದ ಹಾಗೆ ಬದಲಾವಣೆಯೇ ಬಿಜೆಪಿಗೆ ಶಕ್ತಿಯ ಅನ್ನುವಂತಹ ಪ್ರಶ್ನೆಗೆ ಇವತ್ತು ಅವರ ಆ ರೀತಿಯಾದಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಬದಲಾವಣೆ? ನಾಯಕತ್ವ ಬದಲಾವಣೆಯೇ ಬಿಜೆಪಿಗೆ ಶಕ್ತಿ. ಈ ಪ್ರಯೋಗ ಗುಜರಾತಲ್ಲೂ ಯಶಸ್ವಿಯಾಗಿದೆ ಅಂತ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಹೇಳಿದ್ದಾರೆ. ಮೈಸೂರಲ್ಲಿ ಪ್ರಮುಖರ ಸಭೆಯಲ್ಲಿ ಮಾತನಾಡಿದವರು, ಗುಜರಾತ್ ಪಾಲಿಕೆ ಎಲೆಕ್ಷನ್ನಲ್ಲಿ ಎರಡು ಬಾರಿ ಗೆದ್ದವರಿಗೆ ಟಿಕೆಟ್ ಕೊಟ್ಟಿಲ್ಲ, ಹೊಸ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟು ಅಧಿಕಾರಕ್ಕೇರಿದ್ದೇವೆ. ಬಿಜೆಪಿಯಲ್ಲಿ ಮಾತ್ರ ಇಂತಹ ಪ್ರಯೋಗಗಳು ನಡೆಯತ್ತೆ, ಅದು ಸಕ್ಸಸ್ ಆಗತ್ತೆ ಅಂತ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಹೇಳಿದ್ದಾರೆ. ಕರ್ನಾಟಕದಲ್ಲೂ ಕೆಲ ಜಿಲ್ಲೆಗಳಲ್ಲಿ ಬದಲಾವಣೆ ಆಗ್ಬೇಕು, ಹಿಂದೆ ಕೂತಿರುವವರನ್ನ ನಾವು ಮುಂದೆ ತರ್ತೇವೆ ಅನ್ನುವ ಮೂಲಕ ಭಾರಿ ಬದಲಾವಣೆಯ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಇಲ್ಲಿ ನಿಮ್ಮ ಹತ್ರ ಹೇಳಬೇಕು ಅಂತ ಹೇಳಿದ್ರೆ, ಯಾವ ಕನಸು ನಾವೆಲ್ಲ ಕಂಡಿದ್ವೋ ಪ್ರಜಾಪ್ರಭುತ್ವದಲ್ಲಿ ಹೊಸ ವ್ಯವಸ್ಥೆಗಳನ್ನ ಸೃಷ್ಟಿ ಮಾಡಬೇಕು ಅಂತ, ಇವತ್ತು ಪಕ್ಷದ ನೆಲೆಯಲ್ಲೂ ಕೂಡ ಅದಾಗ್ತಾ ಇದೆ, ಪಕ್ಷದ ನೆಲೆಯಲ್ಲೂ ಕೂಡ ಆಗ್ತಾ ಇದೆ. ಈ ತರದ ಹತ್ತಾರು ಉದಾಹರಣೆಗಳನ್ನ, ವ್ಯವಸ್ಥೆಗಳನ್ನ ಪಕ್ಷದೊಳಗೆ ಧೈರ್ಯದಿಂದ ಮಾಡೋ ರೀತಿಯ ವ್ಯವಸ್ಥೆ ನಾವೆಲ್ಲರೂ ಕಟ್ಕೊಟ್ಟಿದ್ದೀವಿ ಅಂತ ಯಾರು ಹೆದರ್ಬೇಕಾಗಿಲ್ಲ. ನಾನು ಹೇಳಿದ್ರೆ ನಾನು ಉದಾಹರಣೆಗೋಸ್ಕರ ಮಾತ್ರ ಹೇಳ್ತಾ ಇದ್ದೀನಿ. ಕಳೆದ ಬಾರಿ ಡೆಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಆದಾಗ ನಾವು ಸಿಟ್ಟಿಂಗ್ ಕಾರ್ಪೊರೇಟರ್ಗಳಿಗೆ ಯಾರಿಗೂ ಟಿಕೆಟ್ ಕೊಡೋದಿಲ್ಲ, ಎಲ್ಲವನ್ನೂ ಹೊಸಬ್ರಿಗೆ ಕೊಡ್ತೀವಿ ಅಂತ ಫೈನಲ್ ಮಾಡ್ತಾರೆ. ಈ ಸಲ ಗುಜರಾತ್ ಕಾರ್ಪೊರೇಷನ್ ಎಲೆಕ್ಷನ್ಗಳಾದಾಗ ಎರಡು ಬಾರಿ ನಿಂತಿರೋರು ಎಲ್ಲರನ್ನೂ ಸಾಮೂಹಿಕವಾಗಿ ನಿವೃತ್ತಿ ಮಾಡ್ದ, ಮತ್ತು ಅವ್ರು ಫಸ್ಟ್ ಸರ್ಕಲ್ಗೂ ಟಿಕೆಟ್ ಕೊಡಲ್ಲ ಅಂತ ಡಿಸೈಡ್ ಮಾಡ್ದ. ಹಾಗಾಗಿ ಹೋಲ್ ಲಾಟ್ ಇವತ್ತು ಗುಜರಾತ್ನಲ್ಲಿ ನೀವು ಮೀಟಿಂಗ್ ನಲ್ಲಿ ಹೋಗಿ ಕೂತ್ಕೊಂಡ್ರೆ ಹೋಲ್ ಲಾಟ್ ಇವತ್ತು ಪಕ್ಷದ ಕಾರ್ಯಕರ್ತರು ಮುಂದೆ ಬಹಳ ಹಿಂದೆ ಕೂತ್ಕೊಳ್ತಾ ಇದ್ದವರೆಲ್ಲ ಮುಂದೆ ಬಂದ್ಬಿಟ್ಟಿದ್ದಾರೆ. ಕೆಲವು ಪಕ್ಷಗಳಲ್ಲಿ ನಮ್ಮ ರಾಜ್ಯದಲ್ಲೂ ಕೆಲವು ಜಿಲ್ಲೆಗಳಲ್ಲಿ ಹಿಂದೆ ಕೂತ್ಕೊಳ್ಳೋರು ಪರ್ಮನೆಂಟ್ ಹಿಂದೆನೆ ಕೂತಿರ್ತಾರೆ ಅನ್ನೋಂಥ ಪರಿಸ್ಥಿತಿ ಇದೆ. ಅದನ್ನು ಸರಿ ಮಾಡೋ ಧೈರ್ಯನೂ ಇವತ್ತು ಪಾರ್ಟಿಗೆ ಬಂದಿದೆ, ತಾಕತ್ತು ಕೂಡ ಪಾರ್ಟಿಗೆ ಬಂದಿದೆ. ಇದೆಲ್ಲವೂ ಎಲ್ಲಾ ಕಡೆ ಆಗುತ್ತೆ ಅಂತ ನಾನೇನು ಹೇಳ್ತಾ ಇಲ್ಲ ಒಂದ್ಸಲಿ. ಆದ್ರೆ ಯಾವ್ದನ್ನ ಬೇರೆ ಪಕ್ಷಗಳು ಕನಸು ಮನಸ್ಸಲ್ಲೂ ಊಹಿಸಕ್ ಸಾಧ್ಯ ಇಲ್ವೋ, ಇವತ್ತು ಭಾರತೀಯ ಜನತಾ ಪಕ್ಷ ಬದಲಾವಣೆಗೆ ತನ್ನನ್ನು ಒಗ್ಗಿಸ್ಕೊಳ್ಬೇಕು ಅಂತಕ್ಕಂಥ ಆಕಾಂಕ್ಷೆಯ ಕಾರಣಕ್ಕೆ ಮತ್ತು ಆ ಬದಲಾವಣೆಯನ್ನ ತಂದ್ಕೊಳ್ಬಹುದು ಅಂತಕ್ಕಂಥ ಸಾಮರ್ಥ್ಯದ ಕಾರಣಕ್ಕೆ ಇವತ್ತು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಬದಲಾದಾಗ ಇಡೀ ಮಂತ್ರಿಮಂಡಲ ಬದಲಾಯಿಸ್ತಾರೆ, ಹೊಸತನ ತರಬೇಕು ಅಂತ.
ಬಿ ಎಲ್ ಸಂತೋಷ್ ಹೇಳಿಕೆಗೆ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಚೇಂಜ್ ಮಾಡ್ತಾರೆ, ಬಸವರಾಜ ಬೊಮ್ಮಾಯಿ ಮೂಲತಃ ಆರ್ ಎಸ್ ಎಸ್ ನವರು ಅಲ್ವಲ್ಲ, ಹಾಗಾಗಿ ಅವರನ್ನ ಬದಲಾವಣೆ ಮಾಡ್ತಾರೆ. ಬಸವರಾಜ ಬೊಮ್ಮಾಯಿ ನಮ್ಮೊಂದಿಗೆ ಇದ್ರು, ಆದ್ರೆ ನಮ್ಮ ಪಟ್ಟುಗಳನ್ನ ಬೊಮ್ಮಾಯಿ ಕಲೀಲಿಲ್ಲ, ಸಿಎಂ ಬದಲಾವಣೆ ಆಗತ್ತೆ ಅನ್ನುವಂತಹ ಭವಿಷ್ಯ ನುಡಿದಿದ್ದಾರೆ ಸಿದ್ದರಾಮಯ್ಯ ಅವರು. ಯಾವಾಗ ಬಿ ಎಲ್ ಸಂತೋಷ್ ಅವರು ಈ ರೀತಿಯ ಬದಲಾವಣೆಯ ಬಗ್ಗೆ ಮಾತನಾಡಿದ್ರು, ನಾಯಕತ್ವದ ವಿಚಾರ ಮಾತನಾಡಿದ್ರು, ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸಿದ್ದರಾಮಯ್ಯ ಅವರು ಬಸವರಾಜ ಬೊಮ್ಮಾಯಿ ಅವರು ಚೇಂಜ್ ಆಗ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು.
ಬಿ ಎಲ್ ಸಂತೋಷ್ ಅವರು ಹೇಳೋ ಪ್ರಕಾರ ಈಗಿರೋ ಮುಖಗಳನ್ನ ಹಾಕೊಂಡು ಹೋದ್ರೆ ನಮ್ಗೆ ಹೊಡೆತ ಬೀಳುತ್ತೆ, ಅದಕ್ಕೆ ಹೊಸ ಮುಖಗಳನ್ನ ಹಾಕ್ಬೇಕು, ಚೇಂಜ್ ಮಾಡ್ಬೇಕು ಅಂತ ಅನ್ನೋದಿದೆಯಾ?
ಅದಕ್ಕೆ ಬಸವರಾಜನ ಬದಲಾಯಿಸಬೇಕು ಅಂತ ಇವರು.
ಇದೆ ಸರ್ ಅಂತ ಪರಿಸ್ಥಿತಿ ಇದೆಯಾ?
ಯಾಕೆಂದ್ರೆ ಬಸವರಾಜ್ ಆರ್ ಎಸ್ ಎಸ್ನವನಲ್ಲ,
ಜನತಾ ಪರಿವಾರ.
ಅವನು ಆರ್ ಎಸ್ ಎಸ್ನವನಲ್ಲ, ಮೂಲ ಆರ್ ಎಸ್ ಎಸ್ ಅಲ್ಲ ಒಂದು ಬಸವರಾಜಂದು. ಬೊಮ್ಮಾಯಿ ಅವರು ಬೊಮ್ಮಾಯಿ ಅವರು ಜನತಾ ಪರಿವಾರ, ಜನತಾ ನಮ್ಮ ಜೊತೆಲೇ ಇದ್ದಪ್ಪ.
ಜನತಾ ಪರಿವಾರ, ಜನತಾ ಪರಿವಾರ
ನಾವು ಹೋಗುವಂತ ಹೋಗಿದ್ವಾ, ಹೇಳಿದ್ವಾ? ಬಿ ಜೆ ಪಿ ಹೋಗುವಂತ ಹೇಳಿದ್ವಾ?
ಅಲ್ಲ, ನಿಮ್ ಜೊತೆ ಇದ್ದ ನಿಮ್ ಗರಡಿಲಿ ಇದ್ದವರು ಅಂತ ಅಷ್ಟೇ ನಮ್ಮಿದು ಜನತಾ ಪರಿವಾರದಿಂದ ಅವರು.
ನಮ್ಮ ಗರಡಿನಲ್ಲಿ ನಮ್ಮ ತಾವು ಏನು ಪಟ್ಟು ಕಲೀನಿಲ್ಲ ಅವನು.
ಬಿ ಎಲ್ ಸಂತೋಷ್ ಅವರು ಹೇಳೋ ಪ್ರಕಾರ ಈಗಿರೋ ಮುಖಗಳನ್ನ ಹಾಕೊಂಡು ಹೋದ್ರೆ ನಮ್ಗೆ ಹೊಡೆತ ಬೀಳುತ್ತೆ, ಅದಕ್ಕೆ.
ಎಸ್, ಇವತ್ತು ಬಿ ಎಲ್ ಸಂತೋಷ್ ಅವರು ಕೊಟ್ಟಂತಹ ಈ ಒಂದು ಹೇಳಿಕೆ, ಈ ಒಂದು ಮಾತಿದೆಯಲ್ಲ, ಇದು ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಹಾಗಾದ್ರೆ ಬಿಜೆಪಿಯಲ್ಲಿ ಬದಲಾವಣೆ ಆಗತ್ತಾ?
ಈಗಾಗಲೇ ಒಂದಷ್ಟು ಶಾಸಕರುಗಳು ಬಹಳ ವರ್ಷಗಳಿಂದ ಇದ್ದಂತವರು, ಅವರೆಲ್ಲರಿಗೂ ಕೂಡ ಹಾಗಾದ್ರೆ ಟಿಕೆಟ್ ಸಿಗುತ್ತಾ ಇಲ್ವಾ ಮುಂದಿನ ಚುನಾವಣೆಯಲ್ಲಿ, ಇಂತಹ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಆದ್ರೆ ಬಿ ಎಲ್ ಸಂತೋಷ್ ಅವರು ಹೇಳುವ ಪ್ರಕಾರ ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಇದನ್ನ ಮಾಡಿದೀವಿ. ಯಾರು ಎರಡರಿಂದ ಮೂರು ಬಾರಿ ಶಾಸಕರಾಗಿದ್ದಾರೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅಧಿಕಾರದಲ್ಲಿದ್ರು ಅವರನ್ನ ಹೊರತುಪಡಿಸಿ ಹೊಸ ಮುಖಗಳಿಗೆ, ಕಾರ್ಯಕರ್ತರಿಗೆ ಮಣೆಯನ್ನ ಹಾಕಿದೀವಿ. ಇದು ನಮ್ಮ ಗೆಲುವಿಗೆ ಕಾರಣ ಆಗಿದೆ, ಇದು ಕರ್ನಾಟಕದಲ್ಲೂ ಆಗಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಬಿ ಎಲ್ ಸಂತೋಷ್ ಅವರ ಇವತ್ತಿನ ಮಾತಿದೆಯಲ್ಲ, ಇದು ಸಾಕಷ್ಟು ಬದಲಾವಣೆಗಳಿಗೆ ಮುನ್ನುಡಿ ಆಗತ್ತೆ, ಕರ್ನಾಟಕದಲ್ಲೂ ಚೇಂಜಸ್ ಆಗತ್ತೆ ಅಂತ ಅನ್ಸತ್ತಾ ಹೇಗೆ?
ಖಂಡಿತವಾಗ್ಲೂ ನಮಿತಾ, ಅವರ ಹೇಳಿಕೆ ನಿಜವಾಗ್ಲೂ ಕೂಡ ಎಲ್ಲ ಒಂದ್ ಕಡೆ ಬದಲಾವಣೆ ಆಗ್ಬೋದು ಅನ್ನುವಂಥದ್ದು ಕೂಡ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಕೇಳಿ ಬರ್ತಾ ಇದ್ದಾವೆ. ಯಾಕಂದ್ರೆ ಈಗ ಬರ್ತಕ್ಕಂಥ ಚುನಾವಣೆಯಲ್ಲಿ ಒಂದಷ್ಟು ಬದಲಾವಣೆ ಅನಿವಾರ್ಯವಾಗಿದೆ. ಎಲ್ಲ ಒಂದ್ ಕಡೆ ಖುದ್ದು ಕರ್ನಾಟಕದ ಬಗ್ಗೆ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರೇ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ಮತ್ತೆ ಪ್ರಮುಖವಾಗಿ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ರಾಜ್ಯದ ನಾಯಕರಿಗೆ ಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಬಿ ಎಲ್ ಸಂತೋಷ್ ಅವರು ಒಂದಷ್ಟು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಹಿಂದೆ ಯಾರಿದ್ದಾರೆ ಅವ್ರನ್ನ ಮುಂದೆ ಕರೆತರುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಆಲಿರ್ತಕ್ಕಂಥ ಶಾಸಕರಿಗೆ ಅವಕಾಶ ಕೈ ಬಿಟ್ಟು ಬೇರೆಯವರಿಗೆ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡುವ ಮಾಡಿಕೊಡುವಂತದ್ದಾಗಿರ್ಬೋದು. ಮತ್ತೆ ವಂಶ ಪಾರಂಪರೆ ಏನಿದೆ ಅದಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಇದಕ್ಕೆ ಧ್ವನಿಗೂಡಿಸಿದಂತವರು ಸಿ ಟಿ ರವಿ ಅವರು ಕೂಡ ಅದನ್ನ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಗುಜರಾತ್ ಗುಜರಾತ್ ಮಾದರಿಯಲ್ಲೂ ಕೂಡ ಕರ್ನಾಟಕದಲ್ಲಿ ಅನುಸರಿಸ್ತೇವೆ ಅನ್ನೋ ಮಾತನ್ನ, ಅಂದ್ರೆ ಮುಂಬರ್ತಕ್ಕಂತಹ ವಿಧಾನಸಭಾ ಚುನಾವಣೆ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಒಂದು ನಾಯಕರುಗಳು ಈ ರೀತಿಯನ್ನ ಹೇಳಿಕೆಯನ್ನ ಕೊಟ್ಟಿರೋದನ್ನ ಎಲ್ಲ ಒಂದ್ ಕಡೆ ನೋಡ್ತಾ ಹೋಯಿತು ಅಂತಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಬಹಳಷ್ಟು ಬದಲ ಬದಲಾವಣೆ ಆಗುವಂಥದ್ದು ನಿಶ್ಚಿತ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಮತ್ತೆ ಈಗ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವ ನಾಯಕತ್ವದ ಬದಲಾವಣೆ ಸಂಬಂಧಪಟ್ಟಂತೆ ಎಲ್ಲ ಒಂದ್ ಕಡೆ ಈಗಿರ್ತಕ್ಕಂಥ ನಾಯಕರುಗಳು ನಾಯಕರುಗಳು ಬದಲಾವಣೆ ಆಗ್ತಾ ಇರುವಂತದ್ದು, ಮತ್ತೆ ಈಗಿರ್ತಕ್ಕಂಥ ಶಾಸಕರು ಕೂಡ ಟಿಕೆಟ್ ಸಿಗಲ್ಲ ಅನ್ನುವಂಥದ್ದು. ಮತ್ತೆ ಪ್ರಮುಖವಾಗಿ ಬಿಜೆಪಿ ನಾಯಕರುಗಳು ಕೂಡ ಯಾವ ರೀತಿಯಾಗಿ ಚುನಾವಣೆಗೆ ಹೋದರೆ ಅನ್ನೋದ್ರ ಬಗ್ಗೆ ಕೂಡ ಒಂದ್ ರೀತಿ ಮ್ಯಾರಥಾನ್ ಮೀಟಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಪ್ರಮುಖವಾಗಿ ಬಿ ಎಲ್ ಸಂತೋಷ್ ಅವರೇ ಖುದ್ದು ಮೀಟಿಂಗ್ ಅನ್ನ ತೆಗೆದುಕೊಂಡಿದ್ದಾರೆ. ರಾಜ್ಯದ ನಾಯಕರುಗಳ ಜೊತೆಗೆ, ಎಲ್ಲಾ ಸಚಿವರುಗಳ ಜೊತೆಗೂ ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಅಮಿತ್ ಶಾ ಅವರು ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪ್ರವಾಸ ಮತ್ತೆ ಕಾರ್ಯಕ್ರಮಗಳನ್ನ ಮಾಡಬೇಕು ಮತ್ತೆ ಚುನಾವಣೆಯನ್ನ ಯಾವ ರೀತಿಯಾಗಿ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ. ಹೀಗಾಗಿ ಇವರ ಒಂದು ಹೇಳಿಕೆ ಒಂದು ರೀತಿ ರಾಜ್ಯ ಬಿಜೆಪಿಯಲ್ಲಿ ಒಂದು ರೀತಿ ಸಂಚಲನವನ್ನ ಮೂಡಿಸಿದ್ರು ಕೂಡ ಇವರ ಹೇಳಿಕೆಯಿಂದಾಗಿ ರಾಜ್ಯ ಬಿಜೆಪಿಯಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಬದಲಾವಣೆ ಆಗೋದಂತೂ ಖಂಡಿತ ಆಗಿದೆ. ಅದಕ್ಕೋಸ್ಕರವಾಗಿಯೇ ಬಿ ಎಲ್ ಸಂತೋಷ್ ಆಗಿರ್ಬೋದು ಮತ್ತೆ ಸಿ ಟಿ ರವಿ ಆಗಿರ್ಬೋದು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಬಿಜೆಪಿ ಪ್ರಯೋಗನ ಮಾಡ್ತು ಅದೇ ಪ್ರಯೋಗವನ್ನ ಈಗ ರಾಜ್ಯ ಕರ್ನಾಟಕದಲ್ಲೂ ಕೂಡ ಮಾಡಬೇಕು ಅನ್ನುವಂಥದ್ದು. ಹೀಗಾಗಿ ಈ ಒಂದು ಪ್ರಯೋಗ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ. ಆದ್ರೆ ಇವರ ಒಂದು ಹೇಳಿಕೆ ಇದೀಗ ರಾಜ್ಯ ಬಿಜೆಪಿಯಲ್ಲಿ ಒಂದು ರೀತಿ ಸಂಚಲನ ಮೂಡಿಸೋದ್ರ ಜೊತೆಗೆ ಒಂದು ರೀತಿ ಹಾಲಿ ಶಾಸಕರಿಗೂ ಕೂಡ ಒಂದು ರೀತಿ ಶಾಕ್ ಅನ್ನ ಮೂಡಿಸಿದೆ. ಯಾಕಂದ್ರೆ ಈಗಾಗಲೇ ಚುನಾವಣಾ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಸಾಕಷ್ಟು ಸಂಖ್ಯೆಯಲ್ಲಿ ಕ್ಷೇತ್ರದಲ್ಲಿ ಓಡಾಟವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಹಾಲಿ ಶಾಸಕರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ತೇವೆ ಅನ್ನೋ ಒಂದು ಮಾತೇನಿದೆಯಲ್ಲ, ಇದು ಬಹಳಷ್ಟು ಒಂದು ರೀತಿ ಅವರಿಗೆ ಚಿಂತೆಗೆ ಈಡಾಗುವಂತೆ ಮಾಡಿರುವಂತದ್ದು. Navita.
Okay, thank you Krishna ಡೀಟೇಲ್ಸ್ಗೆ.